ಬೆಂಗಳೂರಿನ ದೂರದರ್ಶನ ಕೇಂದ್ರದಲ್ಲಿಂದು ಗಣರಾಜ್ಯೋತ್ಸವ ಆಚರಿಸಲಾಯಿತು. ಕೇಂದ್ರ ಮುಖ್ಯಸ್ಥರು ಹಾಗೂ ಇಂಜಿನಿಯರ್ ವಿಭಾಗದ ಉಪಮಹಾನಿರ್ದೇಶಕರಾದ ಎನ್ ಮಾಧವರೆಡ್ಡಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ಕೆಟಿ ಮೇಘನಾ, ಹಿರಿಯ ಆಡಳಿತಾಧಿಕಾರಿಯಾದ ಅಶ್ವಿನಿ, ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
श्रीमान नेशनल परेड समाप्त है। पार्टी को विजय करने के लिए आपसे अनुमति मांगता साहब। सेलेक्ट।
ಬೆಂಗಳೂರಿನ ಆಕಾಶವಾಣಿ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಇಂಜಿನಿಯರ್ ನಿರ್ದೇಶಕರು ಹಾಗೂ ಕ್ಲಸ್ಟರ್ ಮುಖ್ಯಸ್ಥರಾದ ಆರ್ ವೆಂಕಟೇಶ್ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಆಕಾಶವಾಣಿ ಉಪನಿರ್ದೇಶಕರಾದ ಡಾಕ್ಟರ್ ಎನ್ ರಘು, ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಂಕರ್ ನಾರಾಯಣ್ ಸೇರಿದಂತೆ ಮತ್ತಿತರ ಸಿಬ್ಬಂದಿ ಉಪಸ್ಥಿತರಿದ್ದರು.
ಕಾಳಜಿ ವಹಿಸಬೇಕಾಗಿದೆ.
ದೂರದರ್ಶನದೊಂದಿಗೆ ಆರ್ ವೆಂಕಟೇಶ್ ಸಂವಿಧಾನವು ಭಾರತದ ಪ್ರಜಾಪ್ರಭುತ್ವದ ಚೌಕಟ್ಟಿಗೆ ಹೇಗೆ ಅಡಿಪಾಯ ಹಾಕಿದೆ ಎಂಬುದನ್ನು ವಿವರಿಸಿದರು.
ಅಷ್ಟು ಕೆಲಸಗಳು ಇದೆ. ಈ ವರ್ಷವೂ ಸಾಕಾದಷ್ಟು ಜನ ರಿಟೈರ್ ಆಗ್ತಾ ಇದ್ದಾರೆ. ಹಾಗಾಗಿ ವರ್ಕ್ ಲೋಡ್ ಜಾಸ್ತಿನೇ ಇದೆ. ನಮ್ಮ ಕರ್ತವ್ಯದ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಿದ್ರೆ ನಾವು ನಮ್ಮದು ಕೆಲಸಗಳನ್ನು ಇನ್ನೂ ಸ್ಮೂತಾಗಿ ಚೆನ್ನಾಗಿ ಮಾಡ್ಬೋದು ಅಂತ ನಾನು ನಂಬಿರುತ್ತೇನೆ.
ಬಗ್ಗೆ
ಡಾಕ್ಟರ್ ಶಂಕರ್ ನಾರಾಯಣ್ ಸಂವಿಧಾನ ಕರ್ತೃಗಳ ಸ್ಮರಣೆ ಬಹಳ ಮುಖ್ಯ ಎಂದರು.
ಈ ಸಂದರ್ಭದಲ್ಲಿ ನಾವು ನಮ್ಮ ಪೂರ್ವಸೂರಿಗಳನ್ನು ನಾವು ನೆನೆಸ್ಕೊಳ್ಳೇಬೇಕು. ಸಂವಿಧಾನವನ್ನು ಕೊಟ್ಟಂತಹ ಕರಡು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಆಗಿದ್ದಂತಹ ಡಾಕ್ಟರ್.